ನಮಸ್ಕಾರ, ನಾನು ತುಂಬ ದಿನದ ನಂತರ ತಮ್ಮೆದುರಿಗೆ ಬರ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಾನು ಶಿರ್ಡಿ ಸಾಯಿಬಾಬಾ ದರ್ಶನದ ಬಗ್ಗೆ ಒಂದು ವಿವರವಾಗಿ ವಿಡಿಯೋನ ಮಾಡಿದ್ದೇನೆ. ಶಿರ್ಡಿ ಸಾಯಿಬಾಬಾ ನೀವು ನೋಡ್ತಾ ಇದ್ದೀರಿ. ನಾನು ಶಿರ್ಡಿ ಸಾಯಿಬಾಬಾನ ಶಿರ್ಡಿಯಲ್ಲೇ ದರ್ಶನ ಮಾಡ್ಕೊಂಡು ಬಂದೆ. ನೀವು ಫ್ಲೈಟಲ್ಲಿ ಬೇಕಾದರೂ ಹೋಗ್ಬೋದು, ಟ್ರೈನಲ್ಲಿ ಬೇಕಾದ್ರೂ ಹೋಗ್ಬೋದು, ಬಸ್ಸಲ್ಲಿ ಬೇಕಾದ್ರೂ ಹೋಗ್ಬೋದು, ಅಥವಾ ಕಾರಲ್ಲಿ ಬೇಕಾದರೂ ಹೋಗ್ಬೋದು. ನಾವು ಫ್ಲೈಟಲ್ಲಿ ಪುಣೆ ಮುಖಾಂತರ ಶಿರ್ಡಿಗೆ ಹೋಗಿದ್ವಿ. ಇದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಟರ್ಮಿನಲ್ ಟು ಇತ್ತೀಚೆಗಷ್ಟೇ ಓಪನ್ ಆಗಿದೆ. ಇದು ತುಂಬ ವೈಭವಪೂರಿತವಾದ ಒಂದು ಟರ್ಮಿನಲ್. ಇಲ್ಲಿ ತುಂಬ ಚೆನ್ನಾಗಿದೆ. ಅತ್ಯಂತ ಆಧುನಿಕ ಥರದಲ್ಲಿ ಈ ಏರ್ಪೋರ್ಟನ್ನು ಕಟ್ಟಿದ್ದಾರೆ. ನಾವು ಮೊದಲು ಈ ಏರ್ಪೋರ್ಟನ್ನು ಚೆನ್ನಾಗಿ ನೋಡಿದ್ವಿ. ಇದೇ ಮೊದಲನೇ ಸಾರಿ ನಾನು ಟರ್ಮಿನಲ್ ಟೂ ಅನ್ನು ನೋಡ್ತಾ ಇದ್ದೇನೆ. ಮೊದಲು ನಾನು ಟರ್ಮಿನಲ್ ಒನ್ ಮುಖಾಂತರ ಹೋಗ್ತಾ ಇದ್ದೆ. ಇವಾಗ ಟರ್ಮಿನಲ್ ಟೂ ಮೊದಲನೇ ಸಲ ನಾನು ಹೋಗ್ತಾ ಇದ್ದೇನೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇದು ನಾವು ಪ್ರವೇಶ ದ್ವಾರ, ಎರಡನೇ ಪ್ರವೇಶ ದ್ವಾರ ದ್ವಾರ ಇಲ್ಲಿ ಸೆಕ್ಯೂರಿಟಿ ಚೆಕಪ್ ಆಗುತ್ತೆ. ಇದೇ ಥರ ವಿವಿಧವಾದ ಜಾಗದಲ್ಲಿ ಅನೇಕ ಥರದ ಬದಲಾವಣೆಗಳೆಲ್ಲ ಮಾಡಿ ಚೆನ್ನಾಗಿ ಏರ್ಪೋರ್ಟ್ನ ಮಾಡಿದ್ದಾರೆ. ಇದು ಏರ್ಪೋರ್ಟ್ನ ಹೊರಾಂಗಣ. ಇಲ್ಲಿ ಎಲ್ಲ ವಿಮಾನಗಳು ನಿಂತಿರ್ತವೆ. ಇದೇ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಫ್ಲೈಟು. ಇದರಲ್ಲೇ ನಾವು ಪುಣೆಗೆ ಹೋಗಿದ್ದು. ಈ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಫ್ಲೈಟ್ನ ಮುಖಾಂತರ ನಾವು ಪುಣೆಗೆ ಹೋಗಿ ಅಲ್ಲಿಂದ ನಾವು ಶಿರ್ಡಿಗೆ ಹೋಗಿ ಶಿರ್ಡಿಯಲ್ಲಿ ಸಾಯಿಬಾಬಾ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗಷ್ಟೇ ನಾವು ಫ್ಲೈಟ್ ಹತ್ತಕ್ಕೋಸ್ಕರ ಹತ್ತಾ ಇದ್ದೀವಿ. ಇದು ಹೊರಾಂಗಣ. ಇಲ್ಲಿ ನಿಮಗೆ ಫ್ಲೈಟ್ಸ್ ಎಲ್ಲ ಕಾಣ್ತಾ ಇದೆ, ನೋಡ್ಬೋದು. ಫ್ಲೈಟ್ ಹತ್ತಿರಕ್ಕೆ ನಿಮಗೆ ಬಸ್ಸಲ್ಲಿ ಕರ್ಕೊಂಡು ಬರ್ತಾರೆ. ಈಗ ನಾವು ಬಸ್ಸಲ್ಲಿ ಬಂದಿದ್ದೀವಿ. ಇವಾಗಷ್ಟೇ ಬಸ್ಸಲ್ಲಿ ಬಂದು ಫ್ಲೈಟಲ್ಲಿ ಕುತ್ಕೊಂಡಿದ್ದೀನಿ ನಾನು. ಇದೇ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಫ್ಲೈಟು. ಅದರಲ್ಲಿ ನಾವು ಮೊದಲು ಪುಣೆಗೆ ಹೋದ್ವಿ. ನಾನು ಪುಣೆಲಿ ಆಲ್ರೆಡಿ ಇಳಿದ್ಬಿಟ್ಟಿದ್ವಿ. ಪುಣೆ ಏರ್ಪೋರ್ಟ್ ಇದು. ಪುಣೆ ಏರ್ಪೋರ್ಟು ಡಿಫೆನ್ಸ್ ಏರ್ಪೋರ್ಟ್ ಆಗಿದ್ದರಿಂದ ಇಲ್ಲಿ ಒಳಗಡೆ ಶೂಟಿಂಗ್ ಮಾಡೋ ಹಾಗಿಲ್ಲ, ಹೊರಗಡೆ ಮಾಡಿದ್ದೀನಿ. ಹೊರಗಡೆ ಬರ್ತಾ ಇದ್ದೀನಿ, ಪಾರ್ಕಿಂಗ್ ಏರಿಯಾಗೆ ಬರ್ತಾ ಇದ್ದೀನಿ. ಅಲ್ಲಿ ಟ್ಯಾಕ್ಸಿ ತೊಗೊಂಡು ಪುಣೆ ಬಂದಿದ್ದೀವಿ. ಇದು ಶನಿವಾರ ಬಾಡ ಅಂತ ಛತ್ರಪತಿ ಶಿವಾಜಿ ಅವರ ಕೋಟೆ. ಇದು ಆನ್ the way ಬರುತ್ತೆ. ಇಲ್ಲಿಂದ ನಾವು ಒಂದು ದೇವಸ್ಥಾನ ಇದೆ, ಹಲ್ವಾಯಿ ಗಣಪತಿ ದೇವಸ್ಥಾನ ಅಂತ, ಅತ್ಯಂತ ಪ್ರಸಿದ್ಧವಾದ ದೇವಸ್ಥಾನ ಇದು. ದಗಡು ಶೇಟ್ ಹಲ್ವಾಯಿ ಗಣಪತಿ ದೇವಸ್ಥಾನ ಅಂತ ಹೇಳ್ತಾರೆ. ಇದು ತುಂಬ ವಿಶೇಷವಾದ ಪ್ರಸಿದ್ಧವಾದ ದೇವಸ್ಥಾನ ಪುಣೆಯಲ್ಲಿ. ಅಲ್ಲಿ ನಾವು ಆಮೇಲೆ ಅಲ್ಲಿಂದ ನಾವು ಕಾಮತ್ ಹೋಟ್ಲಲ್ಲಿ ತಿಂಡಿ ತಿಂದ್ಕೊಂಡು ಕಾರಲ್ಲಿ ನೇರವಾಗಿ ಶಿರ್ಡಿಗೆ ಹೋದ್ವಿ. ಶಿರ್ಡಿಲಿ ನಾವು ಕರ್ನಾಟಕ ಭವನದಲ್ಲಿ ಉಳ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಅಲ್ಲಿ ರೂಮ್ ವ್ಯವಸ್ಥೆ ಎಲ್ಲ. ತುಂಬ ಡೀಸ್ ರೀಸನಬಲ್ ರೇಟ್ ಇರೋದ್ರಿಂದ ನಾವು ಅಲ್ಲಿ ಕರ್ನಾಟಕ ಭವನದಲ್ಲಿ ಉಳ್ಕೊಂಡು ರಾತ್ರಿ ಇನ್ನು ನಮಗೆ ದರ್ಶನಕ್ಕೆ ಟೈಮ್ ಆಗಿರಲಿಲ್ಲ, ತುಂಬ ಟೈಮ್ ಇತ್ತು ನಮಗೆ. ನಾವು ಸುಮಾರು ಎಂಟು ಗಂಟೆಗಷ್ಟೇ ರೀಚ್ ಆಗಿಬಿಟ್ಟಿದ್ವಿ ಶಿರಡಿಗೆ. ಆಮೇಲೆ ನಾವು ಶಾಪಿಂಗ್ ಅಂತ ಹೋದ್ವಿ. ಅಲ್ಲಿ ತುಂಬ ವಿಗ್ರಹಗಳು, ಆಮೇಲೆ ಒಳ್ಳೆಯ ಆಭರಣಗಳು, ಆಮೇಲೆ ಅನೇಕ ಥರದ ವಸ್ತುಗಳು ನಿಮಗೆ ಶಾಪಿಂಗ್ ಮಾಡ್ಬೋದು ಅಲ್ಲಿ. ನಾವು ಕೆಲವು ವಿಗ್ರಹಗಳು ತೊಗೊಬೇಕಿತ್ತು, ಅಲ್ಲಿ ಹೋಗಿ ಕೆಲವು ವಿಗ್ರಹಗಳನ್ನ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ನೋಡಿ, ಸಾಯಿಬಾಬಾ ವಿಗ್ರಹ ತುಂಬ ಚೆನ್ನಾಗಿದೆ ಇದು. ಇದೇ ಥರ ಅನೇಕ ವಿಗ್ರಹಗಳು ತುಂಬ ರೀಸನಬಲ್ ರೇಟಲ್ಲಿ ನಿಮಗೆ ಶಿರಡಿಲಿ ಸಿಗುತ್ತವೆ. ತುಂಬ ಥರದ ವಿಗ್ರಹಗಳು, ಏನೇನೋ ಥರದ ವಿಗ್ರಹಗಳೆಲ್ಲ ನಿಮ್ಗೆ ಸಿಗುತ್ತವೆ, ಎಲ್ಲ ಥರದ ವಸ್ತುಗಳು ನಿಮ್ಗೆ ಸಿಗುತ್ತೆ. ಬಟ್ ಬೇಸಿಕಲಿ ಏನಪ್ಪ ಅಂತ ಹೇಳಿದ್ರೆ, ಶಿರಡಿಲಿ ನಿಮಗೆ ವಿಗ್ರಹಗಳು, ಫುಡ್ಡು, ವಿವಿಧ ವಿವಿಧ ಥರದ ಆಹಾರಗಳು, ತಿಂಡಿ ತಿನಿಸುಗಳು ಮತ್ತು ಬಟ್ಟೆಗಳು, ಅದು ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ತುಂಬ ಚಿಕ್ಕ ಪ್ಲೇಸ್ ಇತ್ತು ಮೊದಲು ನಾವು ಬಂದಾವಾಗ, ಇವಾಗ ತುಂಬ ದೊಡ್ಡದಾಗಿದೆ. ಇದೊಂದು ಸಿಟಿ ಸೆಂಟರು, ಶಿರಡಿ ಸೆಂಟರು. ಇಲ್ಲಿ ತುಂಬ ಚೆನ್ನಾಗಿರೋ ಒಂದು ವಿಗ್ರಹ ಇದೆ. ಇದು ಶಿರಡಿ ಸಾಯಿಬಾಬಾ ಮಡಕೆಯಲ್ಲಿ ನೀರನ್ನು ಹಾಕ್ತಾ ಇರ್ತಾರೆ. ಇದು ಸಿಟಿ ಸೆಂಟರಲ್ಲೇ ಇದೆ. ಇದು ಭಾಳ ಅಟ್ರಾಕ್ಟಿವ್ ಪ್ಲೇಸು. ಎಲ್ಲರೂ ಇಲ್ಲೊಂದು ಸುತ್ತಮುತ್ತ ಒಂದು ಚಿಕ್ಕ ಪಾರ್ಕ್ ಕೂಡ ಇದೆ. ಇಲ್ಲಿ ತುಂಬ ಜನ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇದು ಭಾಳ ಚೆನ್ನಾಗಿದೆ. ಸಾಯಂಕಾಲ ಎಲ್ಲರೂ ಇಲ್ಲೇ ಬಂದು ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಿರ್ತಾರೆ. ನಾವು ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸುತ್ತಮುತ್ತನೇ ನಮಗೆ ಶಾಪಿಂಗ್ ಏರಿಯಾ ಎಲ್ಲ ಇದೆ. ಇದನ್ನೆಲ್ಲ ನಾವು ರಾತ್ರಿ ನೋಡಿಕೊಂಡು ಬೆಳಗ್ಗೆ ನಮಗೆ ದರ್ಶನ ಇತ್ತು. ನೋಡಿ, ತುಂಬ ಒಳ್ಳೆಯ ದೃಶ್ಯಗಳೆಲ್ಲ ಇಲ್ಲಿದೆ. ಬಟ್ ಈ ಸಾಯಿಬಾಬಾ ನೀರು ಹಾಕೋ ಒಂದು ದೃಶ್ಯ ಭಾಳ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಸಾಯಿಬಾಬಾ ಗಿಡಗಳಿಗೆ ನೀರು ಹಾಕ್ತಾಯಿದ್ರಂತೆ. ಇದು ಎಂಟ್ರಿ ಏರಿಯಾ. ಇಲ್ಲಿ ನೀವು ನೋಡ್ತಿರೋದು ಟಿ ವಿ. ಇದು ಮೇನ್ ದೇವಸ್ಥಾನದ ಗರ್ಭಗುಡಿಯಲ್ಲಿ ಸಾಯಿಬಾಬಾ ಗರ್ಭಗುಡಿಯಲ್ಲಿ ಕಾಣೋದನ್ನ ತೋರಿಸೋದನ್ನ ಇಲ್ಲಿ ಟಿ ವಿಲಿ ತೋರಿಸ್ತಾರೆ. ಇದೊಂದು ಒಳ್ಳೆ ಸ್ಪಾಟು. ಇದು ಫೋಟೋ ಪಾಯಿಂಟ್ ಅಂತ ಹೇಳ್ತಾರೆ. ಇಲ್ಲಿ I love Saibaba, I love Saibaba ಅಂತಿದೆ. ಈ ಒಂದು ಜಾಗದಲ್ಲಿ ಎಲ್ಲರೂ ಬಂದು ಫೋಟೋಸ್ ತಗೊಳ್ತಾರೆ. ಇದೇ ಮೇನ್ ಸೆಂಟರ್, ಒಂದು ಸ್ವಲ್ಪ ಶಾಪಿಂಗ್ ಏರಿಯಾ ಅಂದರೆ ಇಲ್ಲೇ ನೀವು ಎಕ್ಸಿಟ್ ಪಾಯಿಂಟ್ ಕೂಡ ಇದೆ. ನಾಳೆ ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮಗೆ ದರ್ಶನ ಇತ್ತು. ನಾವು ಪೇಡ್ ದರ್ಶನ ತಗೊಂಡ್ವಿ. ನೀವು ಟೂ ಹಂಡ್ರೆಡ್ ರುಪೀಸ್ ಅಥವಾ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ನಿಮಗೆ ಪೇಡ್ ದರ್ಶನ ಸಿಗುತ್ತೆ. ಅದು ತುಂಬ ಬೇಗ ಆಗುತ್ತೆ, ಹತ್ತು ಹದಿನೈದು ನಿಮಿಷದಲ್ಲೇ ದರ್ಶನ ಮುಗಿದೋಗುತ್ತೆ. ಇದೇ ಸಾಯ ಪೇಡ್ ದರ್ಶನಕ್ಕೆ ನಿಮಗೆ ಕ್ಯೂ. ನೀವು ಇಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಮೊಬೈಲ್ಗಳನ್ನ ಇಲ್ಲಿ ಲಾಕರ್ಲಿಟ್ಟು ಹೋಗಬೇಕು. ನೀವು ಪೇಡ್ ದರ್ಶನಕ್ಕೆ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಅದನ್ನು ಹಾರ್ಡ್ ಕಾಪಿ ನೀವು ತೊಗೊಂಡು ಬರಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಮೇನ್ ಸಾಯಿಬಾಬಾ ಗರ್ಭಗುಡಿಲಿರೋ ಕ ವಿಗ್ರಹ. ಇದನ್ನು ಇಲ್ಲಿ ವೀಡಿಯೋ ತೆಗೆಯೋ ಹಾಗಿಲ್ಲ.
ಅದಕ್ಕೋಸ್ಕರ ನಾನು ಅಲ್ಲಿ ತೆಗ್ದಿಲ್ಲ. ಇದು ಎಕ್ಸ್ ಎಕ್ಸಿಟ್ ಪಾಯಿಂಟು. ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಬಂದಮೇಲೆ ಹೊರಗಡೆ ಎಲ್ಲ ತುಂಬ ಶಾಪಿಂಗ್ ಏರಿಯಾ ಇದೆ. ಅದು ಪಕ್ಕದಲ್ಲೇ ಅನೇಕ ಅಟ್ರಾಕ್ಟಿವ್ ಪ್ಲೇಸಸ್ ಇದೆ. ಫಾರ್ ಎಕ್ಸಾಂಪಲ್ ನಿಮಗೆ ದ್ವಾರಕಾಮಯಿ ಅಂತಿದೆ, ಆಮೇಲೆ ಹನುಮಾನ್ ವಿಗ್ರಹ ಇದೆ, ಅಲ್ಲಿ ಹನುಮಾನ್ ದೇವಸ್ಥಾನ ಇದೆ ಅಂತ, ಮುಖದರ್ಶನ ಅಂತಿದೆ ಒಂದು ಜಾಗ. ಅಲ್ಲಿ ನಿಮಗೆ ವಿಗ್ರ ಸಾಯಿಬಾಬಾವನ್ನ ಡೈರೆಕ್ಟಾಗಿ ನೋಡ್ಬೋದು. ಇದೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನಿಮಗೆ. ಪೇಡ್ ದರ್ಶನದ ಕ್ಯೂ ಇಲ್ಲೇ, ಮೊಬೈಲ್ ಲಾಕರ್ ಪಾಯಿಂಟ್ಸ್ ಕೂಡ ಇಲ್ಲೇ ಇದೆ. ಇದೆ ತುಂಬ ಜನ ಎಲ್ಲ ಇಲ್ಲಿ ಸೇರ್ಕೊಂಡಿರ್ತಾರೆ. ಇಲ್ಲೇ ಎಲ್ಲ ಕ್ಯೂಸ್ಗಳು ಇಲ್ಲೇ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ಗೇಟ್ಸ್ ಇರುತ್ತೆ. ಪೇಡ್ ಕ್ಯೂ ಇರೋದು ಸಿಕ್ಸ್ತ್ ಸಿಕ್ಸ್ತ್ ಕೌಂಟರ್ ಅಂತೇಳಿ, ಗೇಟ್ ನಂಬರ್ ಸಿಕ್ಸಲ್ಲಿ ಪೇಡ್ ಕೌಂಟರ್ ಇರುತ್ತೆ. ಇದು ಮುಖ ದರ್ಶನ್ಗೆ ಎಂಟ್ರಿ. ಇಲ್ಲಿ ಸಾಯಿಬಾಬಾ ಅವ್ರನ್ನ ನೀವು ನೇರವಾಗಿ ನೋಡ್ಬೋದು. ವಿಗ್ರಹನ, ಸಾಯಿಬಾಬಾ ವಿಗ್ರಹವನ್ನು ನೀವು ನೇರವಾಗಿ ನೋಡ್ಬೋದು. ಇದನ್ನು ಮುಖ ದರ್ಶನ ಅಂತ ಹೇಳ್ತಾರೆ. ಇಲ್ಲೇ ಚಾವಡಿ ಅಂತಲೂ ಇದೆ. ಆಮೇಲೆ ಇಲ್ಲೇ ದ್ವಾರಕಾಮಾಯಿ ಅನ್ನೋ ಜಾಗನೂ ಇಲ್ಲೇ ಇದೆ. ಈ ಜಾಗದಲ್ಲಿ ನಿಮಗೆ ಸುಮಾರು ಮೂರ್ನಾಲ್ಕು ಒಳ್ಳೊಳ್ಳೆ ಸ್ಥಳಗಳಿದೆ. ಅಲ್ಲೆಲ್ಲ ಸಾಯಿಬಾಬಾ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ, ನೋಡಬೇಕು ಅಂತ ಹೇಳಿದ್ರೆ ಇಲ್ಲೆಲ್ಲ ತುಂಬ ಒಳ್ಳೆ ಜಾಗ ಇದೆ. ಚಾವಡಿ ಇದು. ಇಲ್ಲಿ ಸಾಯಿಬಾಬಾ ಅವರ ಒರಿಜಿನಲ್ ಫೋಟೋ ಇದೆ. ಈ ಫೋಟೋ ಜಾಗ ಫೋಟೋ ಚಾವಡಿಯಲ್ಲಿ ಇಟ್ಟಿದ್ದಾರೆ. ಈ ಚಾವಡಿಯಲ್ಲಿ ನೀವು ನೋಡ್ಬೋದು. ಅದಾದ ತಕ್ಷಣ ನಾವು ದರ್ಶನ ಮುಗಿದ ತಕ್ಷಣ ಮತ್ತೆ ನಮಗೆ ಈವ್ನಿಂಗ್ ಫ್ಲೈಟ್ ಇತ್ತು. ಅದಕ್ಕೋಸ್ಕರ ನಾವು ಮತ್ತೆ ಕಾರಲ್ಲಿ ರಿಟರ್ನ್ ಪುಣೆಯಿಂದ ಮತ್ತೆ ರಿಟರ್ನ್ ನಾವು ಸಾಯಂಕಾಲ ಕಾರಲ್ಲಿ ಪುಣೆಗೆ ಬಂದುಬಿಟ್ವಿ. ಇದು ಪುಣೆ ಏರ್ಪೋರ್ಟು. ಪುಣೆ ಏರ್ಪೋರ್ಟಲ್ಲಿ ಮತ್ತೆ ಪುಣೆ ಏರ್ಪೋರ್ಟಿಗೆ ಬಂದುಬಿಟ್ಟು ಪುಣೆಯಿಂದ ಮತ್ತೆ ನೇರವಾಗಿ ನಾವು ಬೆಂಗಳೂರಿಗೆ ಬಂದ್ವಿ. ಇದು ಬ್ಯಾಂಗ್ಳೂರು ಏರ್ಪೋರ್ಟು. ನಮ್ಮ ಬ್ಯಾಗ್ನ ನಾವು ಕಲೆಕ್ಟ್ ಮಾಡ್ತಾಯಿದ್ವಿ. ಟರ್ಮಿನಲ್ ಟು ಬ್ಯಾಗ್ನ ನಾವು ಕಲೆಕ್ಟ್ ಮಾಡಿ ಮತ್ತೆ ವಾಪಸ್ಸು ಬಂದ್ವಿ. ಇದು ಪಾರ್ಕಿಂಗ್ ಏರಿಯಾ, ಸೆಲ್ಲರಲ್ಲಿ ಪಾರ್ಕಿಂಗ್ ಏರಿಯಾ ಇದೆ. ಬ್ಯಾಂಗ್ಳೂರಿಂದ ಶಿರಡಿಗೆ ಹೋಗಿ ಬರೋಕ್ಕೆ ನಿಮಗೆ ಅಂದಾಜಾಗಿ ಎಷ್ಟು ಖರ್ಚಾಗ್ಬೋದು ಅಂತ ಕೂಡ ನಾನು ಹೇಳ್ತೇನೆ. ಇಲ್ಲಿಂದ ಪುಣೆಗೆ ಸುಮಾರು ನಾಲ್ಕು ಸಾವಿರ ರೂಪಾಯಿ ಪರ್ ಹೆಡ್ ಚಾರ್ಜ್ ಆಗುತ್ತೆ ಫ್ಲೈಟಲ್ಲಿ. ಪುಣೆಯಿಂದ ಶಿರಡಿಗೆ ಹೋಗಿ ಬರೋಕ್ಕೆ ಸುಮಾರು ಆರು ಸಾವಿರ ರೂಪಾಯಿ ಟ್ಯಾಕ್ಸಿ ರೇಟ್ ಆಗುತ್ತೆ. ಆಮೇಲೆ ದಿನ ನೀವು ನೈಟ್ ಉಳ್ಕೊಬೇಕು ಅಂತ ಹೇಳಿದ್ರೆ ಸುಮಾರು ಎರಡರಿಂದ ಮೂರು ಸಾವಿರ ರೂಪಾಯಿ ಆಗುತ್ತೆ. ಇದೇ ಮೇನ್ ಖರ್ಚು. ಅದು ಬಿಟ್ಟರೆ ನಿಮಗೆ ಫುಡ್ಡು, ಆಮೇಲೆ ಏನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ ಅದಕ್ಕೆಲ್ಲ ಇನ್ನೊಂದು ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಅಷ್ಟಿದ್ಬಿಟ್ರೆ ನೀವು ಎರಡು ದಿನದಲ್ಲಿ ಪುಣೆಗೆ ಹೋಗಿ, ಪುಣೆ ಮುಖಾಂತರ ಶಿರಡಿಗೆ ಹೋಗಿ, ಶಿರಡಿಯಲ್ಲಿ ಸಾಯಿಬಾಬನ ದರ್ಶನ ಮಾಡಿಕೊಂಡು ಅವರ ಆಶೀರ್ವಾದ ಪಡ್ಕೊಂಡು ಬರ್ಬೋದು. ದಯವಿಟ್ಟು ತಮಗೇನಾದ್ರು ಟೈಮ್ ಇದ್ದರೆ ಶಿರ್ಡಿ ಸಾಯಿಬಾಬಾ ದರ್ಶನ ಮಾಡ್ಕೊಳಕ್ಕೋಸ್ಕರ ನೀವು ಹೋಗಿ ಬಂದು ಸಾಯಿಬಾಬಾ ದರ್ಶನ ಮಾಡಿಕೊಂಡು ಬಂದು ಸಾಯಿಬಾಬನ ಆಶೀರ್ವಾದ ಪಡಿಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೇನೆ. ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.